ಇದು ಒಂದು ತಾಸಿಗೆ 120 ಲೀಟರಷ್ಟು ನೀರನ್ನು ಪೂರೈಕೆ ಮಾಡುತ್ತೆ, 1ರಿಂದ 1.5 kgಯಷ್ಟು ಪ್ರೆಷರ್ ಇದ್ದವಾಗ. ಒಳ್ಳೆ ಫೋರ್ಸ್ ಇದೆ ವೀಕ್ಷಕರು ಇದಕ್ಕೆ. ಸೊ ಇದಕ್ಕೆ ಸ್ಟಾರ್ ಕೇಳೋದಾದ್ರೆ ನಾನಂತೂ ನನ್ನ ಒಂದು ಸ್ವಂತ ಅನಿಸಿಕೆಯ ಪ್ರಕಾರ ಇದಕ್ಕೆ 5ಕ್ಕೆ 5 ಸ್ಟಾರನ್ನು ಕೊಡ್ತೇನೆ. ತುಂಬ ಚೆನ್ನಾಗಿ ಹಾರ್ತಾ ಇದೆ ನೋಡಿ, ಡಿಸ್ಟೆನ್ಸ್ ಕೂಡ ತುಂಬ ಒಂದು ಕವರ್ ಮಾಡ್ತಾ ಇದೆ. ಹಾಗೆ ಕೂಡ ಹನಿಗಳು. ವೀಕ್ಷಕರೇ, ಇವತ್ತು ನಾವು ಒಂದು ಪ್ರಯೋಗ ಮಾಡ್ತಾ ಇದ್ದೇವೆ. ಅದು ಯಾವ ಪ್ರಯೋಗ ಅಂತ ಹೇಳಿದ್ರೆ, ಈ ಒಂದು ಓಟ ಗಗನ ಎನ್ನುವಂಥ ಒಂದು ಜೆಟ್ನ ಬಗ್ಗೆ ಒಂದು ಪ್ರಯೋಗ ಮಾಡ್ತಾ ಇದ್ದೇವೆ. ನೋಡ್ಕೊಳ್ಳಿ ಸರಿಯಾಗಿ, ಓಟ ಗಗನ ಎನ್ನುವಂಥ ಒಂದು ಜೆಟ್ ಇದು ಸ್ಪ್ರಿಂಕ್ಲರ್ ಜೆಟ್ಗಳಲ್ಲಿ ಬರುವಂಥ ಒಂದು ಜೆಟ್ ಇದು. ನಿಮಗೆ ಗೊತ್ತಿರೋ ಪ್ರಕಾರ ವೀಕ್ಷಕರೇ, ಹಿಂದಿನ ಸಂಚಿಕೆಗಳಿಂದ ನಾವು ನೀರಾವರಿಯ ಸಂಚಿಕೆಗಳನ್ನು ಹೊರಡಿಸ್ತಾ ಇದ್ದೇವೆ. ಅದರಲ್ಲಿ ತುಂತುರು ನೀರಾವರಿ ಬಗ್ಗೆ ನಾವು ಹೆಚ್ಚಿನ ಒಂದು ಒತ್ತನ್ನು ಕೊಡ್ತಾ ಇದ್ದೇವೆ. ಸೊ ಹಾಗಾಗಿ ತುಂತುರು ನೀರಾವರಿಯಲ್ಲಿ ಯಾವೆಲ್ಲ ಒಂದು ಜೆಟ್ಗಳು, ಹೊಸದಾದಂಥ ಜೆಟ್ಗಳು ಮಾರ್ಕೆಟಲ್ಲಿ ಬರುತ್ತೆ ಅನ್ನೋದನ್ನು ನೋಡಿ ನಾವು ಆ ಜೆಟ್ಗಳನ್ನು ಇಲ್ಲಿ ತಂದು ಅದರ ಬಗ್ಗೆ ಮಾಹಿತಿಯನ್ನು ಹಾಕಿದ್ದೇವೆ. ಸೊ ಹಾಗಾಗಿ ಇವತ್ತು ನಾವೇ ಈ ಒಂದು ಓಟಾ ಗಗನ ಎನ್ನುವಂಥ ಒಂದು ಜೆಟ್ನ ಬಗ್ಗೆ ಮಾಹಿತಿಯನ್ನು ನಿಮ್ಮ ಮುಂದೆ ತರಲಿಕ್ಕೆ ಇಚ್ಛಿಸ್ತೇವೆ. ಇದರ ರೇಟು 6 ರೂಪಾಯಿಗೆ ಒಂದು ಮಾರ್ಕೆಟಲ್ಲಿ. ಇದರ ಬಗ್ಗೆ ನಾವು ಇದನ್ನು ಯಾರು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಆ ಡೀಲರ್ಗಳಿಗೆ ನಾವು ಕಾಲ್ ಮಾಡಿ ಅವರಿಂದ ನಾವು ಈ ಒಂದು ಮಾಹಿತಿಯನ್ನು ಪಡ್ಕೊಂಡಿದ್ದೇವೆ. ಸೊ ಹಾಗಾಗಿ ಇದರ ಒಂದು ಬೆಲೆ 6 ರೂಪಾಯಿ ಮಾರ್ಕೆಟಲ್ಲಿ. ಹಾಗೆ ಇನ್ನೊಂದು ಪ್ರಶ್ನೆ ಬರುತ್ತೆ ತಲೆಯಲ್ಲಿ, ಅದೇನಪ್ಪ ಅಂತ ಹೇಳಿದ್ರೆ, ಎಷ್ಟು ಲೀಟರ್ ನೀರನ್ನು ಇದು ಪೂರೈಕೆ ಮಾಡುತ್ತೆ, ಡಿಸ್ಚಾರ್ಜ್ ಮಾಡುತ್ತೆ ಅನ್ನುವಂಥ ಪ್ರಶ್ನೆಗೆ ಉತ್ತರ ಹೇಳಬೇಕು ಅಂತ ಹೇಳಿದರೆ, ಇದು ಒಂದು ತಾಸಿಗೆ 120 ಲೀಟರಷ್ಟು ನೀರನ್ನು ಪೂರೈಕೆ ಮಾಡುತ್ತೆ, 1ರಿಂದ 1.5 kgಯಷ್ಟು ಪ್ರೆಷರ್ ಇದ್ದವಾಗ. ಸೊ ಹಾಗೆ ಇನ್ನೊಂದು ಕ್ವಶನ್ ಬರುತ್ತೆ ನಿಮ್ಮ ತಲೆಯಲ್ಲಿ, ಅದೇನಪ್ಪ ಅಂತ ಹೇಳಿದ್ರೆ, ಎಷ್ಟು ಜಾಗವನ್ನು ಇದು ಕವರ್ ಮಾಡುತ್ತೆ, ನೀರಿಂದ ಕವರ್ ಮಾಡುತ್ತೆ ಅಂತ ಹೇಳಿ ಒಂದು ಕ್ವಶನ್ ಬರುತ್ತೆ. ಸೊ ಆ ಒಂದು ಕ್ವಶನ್ಗೆ ಆನ್ಸರ್ ಹೇಳಬೇಕಂತ ಹೇಳಿದ್ರೆ, ಇದು ಹೀಗೆ ಮಧ್ಯದಲ್ಲಿದೆ ಅಂತ ಹೇಳಿದ್ರೆ, ಈ ಸೈಡು 15 ಲೀಟರ್, 15 ಫೀಟಷ್ಟು, ಈ ಸೈಡು 15 ಫೀಟಷ್ಟು ನೆಲವನ್ನು ಇದು ಒದ್ದೆ ಮಾಡುತ್ತೆ. ಟೋಟಲಿ 30 ಫೀಟ್ನಷ್ಟು ಜಾಗವನ್ನು ಇದು ಸ್ಪ್ರಿಂಕಲ್ ಮಾಡುತ್ತೆ. ಸೊ ಇದು ಎಲ್ಲಿ ಸಿಗುತ್ತೆ ಅಂತ ತುಂಬ ಜನ ನಮಗೆ ಕೇಳ್ತಾರೆ. ನೋಡಿ, ಕೆಳಗಡೆ ಒಂದು ನಂಬರ್ ಕಾಣಿಸ್ತಿದೆ ಅಲ್ಲ, ಮಹೇಂದ್ರ ಹಾರ್ಡ್ವೇರ್ಸ್ ಅಂತ ಹೇಳಿ. ಆ ಒಂದು ನಂಬರ್ಗೆ ನೀವು ಕರೆ ಮಾಡಿ ಅವರ ಹತ್ರ ವಿಚಾರಿಸ್ಕೊಂಡು ನೀವು ಇದನ್ನು ಪಡ್ಕೊಳ್ಬಹುದಾಗಿದೆ. ಇವಾಗ ಇದನ್ನು ನಾವು ಇನ್ಸ್ಟಾಲ್ ಮಾಡ್ಕೊಂಡು ತೋರಿಸ್ತೇವೆ. ಹಿಂದ್ಗಡೆ ನೋಡಿ, ಜೆಟ್ ಚಾಲು ಇದೆ, ಅದಕ್ಕೆ ನಾವು ಇನ್ಸ್ಟಾಲ್ ಮಾಡಿ ತೋರಿಸ್ತೇವೆ. ಬನ್ನಿ. ನೋಡಿ ವೀಕ್ಷಕರೇ, ಇದು ಹಿಂದಿನ ಸಂಚಿಕೆಯಲ್ಲಿ ನಾವು ಓಟಾ ಗಗನ ಅನ್ನುವಂಥ ರೆಡ್ ಕಲರ್ ಜೆಟ್ ಬಗ್ಗೆ ಮಾಹಿತಿಯನ್ನು ನೀಡಿದ್ವಿ, ಸ್ಪ್ರಿಂಕ್ಲರ್ ಬಗ್ಗೆ ಮಾಹಿತಿಯನ್ನು ನೀಡಿದ್ವಿ. ಅದನ್ನು ಇವಾಗ ತೆಗೆದು ಇದು ಯೆಲ್ಲೋ ಕಲರ್ ಹಾಕ್ತಾ ಇದ್ದಾನೆ. ನೋಡೋಣ ಎರಡಕ್ಕೂ ಏನು ಡಿಫ್ರೆನ್ಸ್ ಬರುತ್ತೆ ಅಂತ ಹೇಳಿ.
ಬನ್ನಿ ವೀಕ್ಷಕರೇ, ಅಲ್ಲೊಂದಿದೆ, ಅಲ್ಲೊಂದು ಚೇಂಜ್ ಮಾಡ್ಕೊಂಡು ಬರೋಣ. ವೀಕ್ಷಕರೇ, ನಾವು ಈ ಒಂದು ಓಟ ರೆಡ್ ಕಲರ್ ಇದೆ ಅಲ್ಲ, ಅದು ನಮಗೆ ಅಷ್ಟೇನು ಇಷ್ಟ ಆಗಲಿಲ್ಲ. ಅಂದರೆ ಎಲ್ಲ ಬೆಳೆಗಳಿಗೆ ಸೂಕ್ತ ಆಗೋದಿಲ್ಲ, ಕೆಲವೊಂದು ಬೆಳೆಗಳಿಗೆ ಸೂಕ್ತ ಆಗುತ್ತೆ ಅಂತ ಹೇಳ್ತೇವೆ ನಮ್ಮ ಪ್ರಕಾರ. ಸೊ ವೀಕ್ಷಕರೇ, ಇಲ್ಲೊಂದಿದೆ, ಇದನ್ನ ಇವಾಗ ನಾನು ಚೇಂಜ್ ಮಾಡ್ತೇನೆ. ಈ ಒಂದು ರೆಡ್ ಕಲರ್ ಒಂದು ಸಂಚಿಕೆನ ಮಾಡಿದೇವಲ್ಲ ನಾವು, ಆ ಒಂದು ಸಂಚಿಕೆಗೆ ವೀಕ್ಷಕರೇ ನಾವು 5ಕ್ಕೆ 2.5 ಸ್ಟಾರನ್ನು ಕೊಟ್ಟಿದ್ದೇವೆ. ನೀವು ಆ ಒಂದು ಸಂಚಿಕೆಯನ್ನು ನೋಡಿಕೊಂಡು ಅದಕ್ಕೆ ಎಷ್ಟು ಸ್ಟಾರನ್ನು ಕೊಡ್ತೀರಾ ಅನ್ನೋದನ್ನು ನೀವು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಕೂಡ ನೋಡೋಣ ಇದಕ್ಕೆ ಎಷ್ಟು ಸ್ಟಾರ್ ಕೊಡಬಹುದು ನಾವು ಅಂಥೇಳಿ. ಸೊ ನೀವು ಇದನ್ನು ವೀಕ್ಷಿಸಿ, ನೀವು ಒಂದು ಇದಕ್ಕೆ ಎಷ್ಟು ಸ್ಟಾರ್ ಕೊಡ್ತೀರಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ವೀಕ್ಷಕರೇ. ಈ ಒಂದು ಸಂಚಿಕೆಗೆ ಯಾಕೆ ಸ್ಟಾರ್ನ ಕೇಳ್ತಿದ್ದೇವೆ ಅಂತ ಹೇಳಿದ್ರೆ, ನಿಮ್ಮ ಒಂದು ಅನಿಸಿಕೆ ಕೂಡ ನಮ್ಮ ರೈತ ಬಾಂಧವರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಬೇಕಾಗುತ್ತೆ. ಅವರಿಗೂ ಕೂಡ ಗೊತ್ತಿರೋದಿಲ್ಲ ಯಾವ ಜೆಟ್ಟು ಹೇಗೆ ವರ್ಕ್ ಆಗುತ್ತೆ, ಯಾವ ಜೆಟ್ಟು ಯೂಸ್ ಮಾಡಿದ್ರೆ ಸೂಕ್ತ ಅಂತ ಗೊತ್ತಿರೋದಿಲ್ಲ ಅವರಿಗೆ. ಸೊ ಹಾಗಾಗಿ ಈ ಸಂಚಿಕೆಯನ್ನು ಕೂಡ ನೀವು ವೀಕ್ಷಿಸಿ, ಹಾಗೆ ಕೂಡ ಎಷ್ಟು ಸ್ಟಾರ್ ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಇವಾಗ ಎಲ್ಲದನ್ನು ಹಚ್ಚಾಯ್ತು ಗಗನ ಓಟದು. ನೋಡೋಣ, ಇದು ಇವಾಗ ನೀರು ಬಿಟ್ಟು ನೋಡೋಣ ಯಾವ ರೀತಿ ಹಾರುತ್ತೆ ಅಂತ ಹೇಳಿ. ಒಳ್ಳೆ ಫೋರ್ಸ್ ಇದೆ ವೀಕ್ಷಕರೇ ಇದಕ್ಕೆ. ನೋಡಿ ವೀಕ್ಷಕರೇ, ಫುಲ್ ಮೈಯೆಲ್ಲ ನೆಂದು ಹೋಗ್ಬಿಟ್ಟಿದ್ದಾನೆ. ಅದಕ್ಕೆ ಸೊ ಪ್ಲೀಸ್ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋವನ್ನು ಕೊನೆವರೆಗೆ ನೋಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನೋಡಿ ವೀಕ್ಷಕರೇ, ಹಿಂದಿನ ಸಂಚಿಕೆಯಲ್ಲಿ ನಾವು ಇದೇ ಒಂದು ಓಟಾ ಗಗನ ಒಂದು ಕಂಪನಿಯ ರೆಡ್ ಕಲರ್ ಒಂದು ಜೆಟ್ಟನ್ನು ಹಾಕಿದ್ದೇವಲ್ಲ, ಅದಕ್ಕೆ ನಾವು 2.5 ಸ್ಟಾರನ್ನು ಕೊಟ್ಟಿದ್ವಿ. ಸೊ ಇದಕ್ಕೆ ಸ್ಟಾರ್ ಕೇಳೋದಾದ್ರೆ ನಾನಂತೂ ನನ್ನ ಒಂದು ಸ್ವಂತ ಅನಿಸಿಕೆಯ ಪ್ರಕಾರ ಇದಕ್ಕೆ 5ಕ್ಕೆ 5 ಸ್ಟಾರನ್ನು ಕೊಡ್ತೇನೆ. ತುಂಬ ಚೆನ್ನಾಗಿ ಹಾರ್ತಾ ಇದೆ ನೋಡಿ, ಡಿಸ್ಟೆನ್ಸ್ ಕೂಡ ತುಂಬ ಒಂದು ಕವರ್ ಮಾಡ್ತಾ ಇದೆ. ಹಾಗೆ ಕೂಡ ಹನಿಗಳು ಕೂಡ ತುಂಬ ಚದರಿಕೊಂಡು ದಪ್ಪ ದಪ್ಪ ಹನಿಗಳು, ಫುಲ್ ಸಣ್ಣ ಹನಿಗಳು ಕೂಡ ಇಲ್ಲ, ಸ್ವಲ್ಪ ದಪ್ಪನೇ ಹನಿ ಇದೆ ಅದಕ್ಕೆ ಕಂಪೇರ್ ಮಾಡಿದರೆ. ಹಾಗೆ ತುಂಬ ದೂರ ತನಕ ಹಾರ್ತಾ ಇದೆ, ತುಂಬ ಚೆನ್ನಾಗಿ ಸ್ಪ್ರೆಡ್ ಆಗಿ ಹಾರ್ತಾ ಇದೆ. ಹಾಗಾಗಿ ಇದನ್ನು ನೀವು ಯೂಸ್ ಮಾಡ್ಕೊಳ್ಬಹುದು. ಎಲ್ಲ ರೀತಿಯ ಒಂದು ಬೆಳೆಗಳಿಗೆ ಇದು ಸೂಕ್ತ ಅಂತ ನಾನು ಹೇಳ್ತೇನೆ. ಅಡಿಕೆ ಗಿಡಗಳಿಗಂತೂ ಇನ್ನು ತುಂಬ ಸೂಕ್ತ. ಶುಂಠಿ ಆಗಿರಲಿ ಅಥವಾ ಅನಾನಸ್ ಆಗಿರಲಿ, ಇನ್ನು ಯಾವುದೇ ಒಂದು ಬೆಳೆಗಳಿಗೆ ಇದನ್ನು ನೀವು ಯೂಸ್ ಮಾಡ್ಬೋದು. ನರ್ಸರಿಗಳಲ್ಲಿ ಇದನ್ನು ಕೂಡ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಇದಕ್ಕೆ ಒಂದು ನಾನು 5 ಸ್ಟಾರನ್ನು ಕೊಡ್ತೇನೆ ವೀಕ್ಷಕರೇ. ಹಾಗಾಗಿ ನಿಮಗೆಲ್ಲರಿಗೂ ಇವತ್ತಿನ ಸಂಚಿಕೆ ಹೇಗೆ ಅನಿಸ್ತು ನಿಮಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದು ವೇಳೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ವೀಕ್ಷಿಸ್ತಾ ಇರಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಇನ್ನೊಂದು ಬೇರೆ ರೀತಿಯ ಒಂದು ಜೆಟ್ನ ಬಗ್ಗೆ ಮಾಹಿತಿ ನಿಮ್ಮ ಮುಂದೆ ತರಲಿದ್ದೇವೆ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿಯವರೆಗೆ ಟೇಕ್ ಕೇರ್, ಬಾಯ್.